ಏನು ಮಾಡ್ಬೇಕಪ್ಪ, ರೊಕ್ಕಕ್ಕೆ ಒಂದು ಸ್ವಲ್ಪ ಭಾಳ ಸಮಸ್ಯೆ ಆಗ್ಬಿಟ್ಟೈತೆ. ಮನ್ಯಾಗ ನೋಡ್ರೆ ಮಕ್ಳು ಫೀಸ್ ಕಟ್ಬೇಕು, ಭಾಳ ಅಂದ್ರೆ ಭಾಳ ಸಮಸ್ಯೆ ಬಂದ್ಬಿಟ್ಟೈತೆ. ರೊಕ್ಕಕ್ಕೆ ಏನು ಮಾಡ್ಬೇಕು, ಎಲ್ಲಿ ನೋಡಿದ್ರು ಒಂದು ರೂಪಾಯಿನೂ ಹುಟ್ಟವಲ್ದು. ಹೆಂಗೆ ಮಾಡ್ಬೇಕಂತ ಗೊತ್ತಾಗವಲ್ದು. ಗೋಂಜಾಳ ಪೀಕ್ ನೋಡ್ರಿ ಇನ್ನೂ ಒಂದು ತಿಂಗಳಾಗತ್ತೆ. ಇರ ಇರ ನಮ್ಮ ಗೌಡಗರ ಒಂದು ಕಾಲ್ ಫೋನ್ ಮಾಡೋಣ.
ಹಲೋ.
ಹಲೋ ಗೌಡ್ರಿ, ನಾ ರೀ ಭೀಮಣ್ಣ. ಒಂದು ಹೆಲ್ಪ್ ಆಗ್ಬೇಕಿತ್ತಲ್ಲ ರೀ ಗೌಡ್ರ.
ಹೌದಾ? ಏನದು ಹೆಲ್ಪ್?
ಈಗ ರೊಕ್ಕದ್ದು ಭಾಳ ಸಮಸ್ಯೆ ಆಗ್ಬಿಟ್ಟೈತೆ ರೀ ಮನ್ಯಾಗ ಬಂತು ತುಂಬ ತುಂಬ ಪ್ರಾಬ್ಲಮ್ ಆಗ್ಬಿಟ್ಟೈತೆ. ಒಂದು ಸ್ವಲ್ಪ ಸಹಾಯ ಆಗ್ಬೇಕಿತ್ತು, ಅದ್ರ ಸಂಬಂಧ ಹಚ್ಚಿದ್ದೆ.
ಹೌದಾ? ಏನು ಏನಾಗ್ಬೇಕಾಗಿತ್ತು ಹೇಳಿದ್ರೆ?
ಒಂದು ಇಪ್ಪತ್ತು ಸಾವಿರ ರೂಪಾಯಿ ಅರ್ಜೆಂಟ್ ಬೇಕಾಗಿತ್ತು ರೀ ಗೌಡ್ರ.
ಏ ಹೌದಾ? ನಾ ನನಗೆ ನೀನು ಒಂದು ಮಾತು ಹೇಳಿ ತಿಳಿಸಿದ್ದೆ ಅಂದ್ರೆ ಕೊಡ್ತಿದ್ದೆ ನಾನು. ಇವಾಗ ಇನ್ನೇ ಜಸ್ಟ್ ನನ್ನ ಮಗ ಕರ್ಕೊಂಬಂದಿದ್ದೆ ಬೆಂಗಳೂರಿಂದ. ನಾನು ಕೊಟ್ಟು ಕಳಿಸ್ತೀನಿ ಸದ್ಯಕ್ಕೆ.
ಹ್ಞೂ
ನೀನೊಂದು ಮಾತು ಹೇಳ್, ನಾನು ಬೇಜಾರು ಮಾಡ್ಕೊಂಡಲ್ಲ.
ಹಾಂ, ಇಲ್ಲಿ ಹೇಳ್ರಿ ಗೌಡ್ರ, ಹೇಳ್ರಿ.
ನಿಮ್ದೊಂದು ಆಕಳ ಇದ್ದಾಗೈತೆ.
ಹಾಂ, ಐತ್ರಿ ಗೌಡ್ರ.
ಅದ ಏನಾಗೈತೆ ಕೇಳಕ.
ಹ್ಞೂ ಗೌಡ್ರ.
ಹಸು ಮಾರಿಬಿಡ್ತೇನೆ ನೋಡು, ಸತ್ತಿರ ನಿಮ್ಮ ಹೊಲಕ್ಕೆ ಕಳಿಸ್ತಾ ಹೇಳಿ.
ಹಾಂ, ಅಷ್ಟು ಮಾಡಿಬಿಡಮ್ ತಡ್ರಿ ಗೌಡ್ರ. ಹಂಗಾದ್ರೆ ನನ್ನ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ, ನಮ್ಗೆ ಸಾಲನು ಸಾಲನೂ ಆಗಲ್ಲ ನನಗೆ. ಅಷ್ಟೇ ಮಾಡಿಬಿಡಮ್ ತಡ್ರಿ, ಒಳ್ಳೆ ಕೆಲಸ ಮಾಡಿರಿ ತಡ್ರಿ ಗೌಡ್ರ. ಅಷ್ಟೇ ಮಾಡ್ತೀನಿ ಬಿಡ್ರಿ. ಈತ ಕಳಿಸ್ತೀರಾ ಗೌಡ್ರ ಅವ್ರನ್ನ?
ಹಾಂ, ಕಳಿಸ್ ನೋಡು ಈಗ.
ಹಾಂ
ಕೈ ಕಡೆ ಕಳಿಸ್ತೀನಿ, ನೀವು ಹೊಲ್ದಾಗ ಇರ್ತಲ್ಲ.
ಹಾಂ, ಹೊಲ್ದಾಗ ಅದೀನಿ ನೋಡ್ರಿ ಗೌಡ್ರ, ನಾನು ನೀರು ಹಾಸಕತ್ತಿದ್ದೆ, ಕಳ್ಸಿ
ಹಾಂ, ಸರಿ ಸರಿ.
ಗೌಡ್ರ. ಇನ್ನೂ ಕಳಿಸ್ತಾ ಇದ್ರಿ, ಇನ್ನೂ ಬಂದು ಕ ಬಂದಿಲ್ಲಲ್ಲ ಅವರು. ಹಾಕ ತೊಗೊಂಡಾರ. ಹಾಂ, ಗಾಡಿ ಸೌಂಡ್ ಆತು ಬಂದರೆ ಅಂತಡಿ. ಶಿವ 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 ಪರಮಾತ್ಮ. ಬರ್ರಿ ಸಾಕ, ಬರ್ರಿ ಸರ್.
ಅಂದ್ರೆ ನೀವನ್ರಿ?
ಹ್ಞೂ ಸರ್, ಹ್ಞೂ.
ಇಲ್ಲ, ಮಾಲಕ್ ಮಾತಾಡ್ತಾರೆ.
ಹಾಂ, ಹೇಳಿ ಸರ್.
ಒಂದು ಆಕಳ ಐತಂತಲ್ಲಪ್ಪ ನಿಮ್ದ?
ಹಾಂ, ಐತ್ರಿ ನಮ್ದು.
ಗೌಡ್ರ
ಹಾಂ,
ಏ,
ಕೊಡೋದೈತಂದ್ರ ಅದಕ್ಕೆ ಕಳ್ಸಿದ್ರು ಗೌಡ್ರು.
ಹೌದ್ರಿ, ಕೊಡೋದೈತ್ರಿ ಸರ್.
ಎಲ್ಲೈತ್ರಿ ಅದು?
ಇಲ್ಲ ಐತೆ ಬರ್ರಿ ಸರ್.
ಹೌದಾ, ಬರ್ರಿ. ಹೇಳ್ರಿ ಸ್ವಲ್ಪ.
ಆಕಳ ಮಾಂಸ ಗಿಂಸ ಬೇಸ್ ಐತಿ, ಬೇಸ್ ಮೆಷನವ.
ಹ್ಞೂ ರೀ, ಹೌದು ರೀ.
ಒಂದು ರೇಟಿಗೆ ಮುಗಿಸಿಬಿಡು, ನಮಗೂ ಲಾಭ ಆಕೈತಿ.
ಅದೇ ರೀ, ಕಾಳಜಿ ತೊಗೊಬೇಡ್ರಿ ಅದನ್ನ.
ಹ್ಞೂ
ಅವನು ಸ್ವಲ್ಪ ಮಬ್ಬ ಅದಾನ ರೀ. ಒಂದು ಹಾಫ್ ರೇಟಿ ಟೋಪಿ ಹಾಕಿ ತೊಗೊಂಡು ಹೋಗ್ಬಿಡ್ರಿ. ಬರ್ರಿ, ಹೋಗ್ಬರ್ರಿ, ಅಷ್ಟೇ ಮಾಡಂಬರ್ರಿ.
ಅಷ್ಟು ಮಾಡಿ.
ಹ್ಞೂ ಸರ್, ಇದು ಸರ್.
ಈಗ ಏನು ರೀ, ಬಾಡಿ ಕಿಡ್ಕ ಆಗ್ಬಿಟ್ಟೈತ್ರಿ.
ಇಲ್ರಿ ಸಕ್ರ, ಇವಾಗೆಲ್ಲ ಮಳೆಗಾಲ ಇಲ್ಲ, ಏನು ಹಸುಗಳಿಗೆಲ್ಲ ತಿನ್ನಕ್ಕೆ ಮೇವೇ ಇಲ್ಲಾರ್ದಂಗೆ ಆಗ್ಬಿಟ್ಟೈತೆ. ಮಳೆಗೆ ಮಳೆಯಪ್ಪ ಎಲ್ಲ ಕೈ ಕೊಟ್ಬಿಟ್ಟಿದ್ದಾನೆ ಈ ವರ್ಷ ಸಕ್ರ. ಏನು ಮಾಡಬೇಕು?
ಕೊಡಾರ ಹೇಳ್ರಿ ಒಂದು ರೇಟ್.
ಬಾ ಬಾ ಬಾ.
ನೋಡ್ರಿ, ಎಲ್ಲ ಸೊರೆ ಬಿಟ್ಟೈತ್ರಿ.
ಇಲ್ರಿ ಸಾಕಾರ, ಅದೇನಾಗಿಲ್ಲ ತೋರಿ, ನೀವು ಇದು ಮಾಡಬೇಡ್ರಿ.
ರೇಟ್ ಹೇಳ್ಬಿಡಪ್ಪ ನಿಮ್ಮಣ್ಣ.
ಮೂವತ್ತು ಸಾವಿರ ಕೊಡ್ರಿ ಸಾಕಾರ.
ಸಾವ್ಕಾರ, ಮೂವತ್ತು ಸಾವಿರ ಅಂತಾರೆ, ನೀವೊಂದು ರೇಟ್ ಹೇಳಿ.
ನೋಡ್ರಿ ಸಾಕಾರ.
ಇಪ್ಪತ್ನಾಲ್ಕು ಹೇಳ್ಬಿಡು.
ಇಪ್ಪತ್ನಾಲ್ಕು ಭೀಮಣ್ಣ.
ಏ ಭಾಳ ಕಮ್ಮಿ ಆಗತ್ತೆ ರೀ ಸಾಕಾರ. ಏನೈತ್ರಿ ಎಲ್ಲ ಈ ವರ್ಷ ನಮಗೆಲ್ಲ ಮಳೆ ಇಲ್ಲ, ಬೆಳೆ ಇಲ್ಲ, ಇದು ಮಾಡಿವ್ರಿ ಸರ್. ನೋಡ್ರಿ, ಅದ್ರಾಗ ಒಂದು ಸ್ವಲ್ಪ ನೋಡ್ರಿ.
ಏ ನಮಗೂ ಗೀಟ್ ಬೇಕಲ್ರಿ ಭೀಮಣ್ಣ ಅವ್ರೆ, ಮತ್ತೆ ತೊಗೊಂಡೋದಕ್ಕೂ ಲಾಭ ಆಗ್ಬೇಕಲ್ರಿ.
ಇಲ್ಲಿ ನೋಡ್ರಿ ಸಾಕಾರ, ಹಸು ಏನಾಗೈತೆ ರೀ ಸಾಕಾರ? ಏನಾಗೈತಿ? ಎಲ್ಲ ಬೇಷ ಐತೆ ಹಸು.
ಏ ಸ್ವರ್ಗೈತ್ರಿ ನೋಡ್ರಿ, ಗಿಟ್ಟಲ್ಲ ನಮ್ಗೆ.
ನಿಮ್ಮಣ್ಣ ನಮ್ದು ಒಂದೇ ಮಾತು, ಇಪ್ಪತ್ನಾಲ್ಕು ಅಂದ್ರೆ ಇಪ್ಪತ್ನಾಲ್ಕು, ತಡ ಮುಡಿ ನಮ್ದು ಒಂದೇ ಮಾತು.
ಹಾಂ, ಹೇಳ್ರಿ ಸರ್. ನೋಡ್ರಿ ಸಾಕಾರ, ಅದ್ರಾಗ ಒಂದು ಸ್ವಲ್ಪ ಇದು ಮಾಡ್ರಿ.
ನಿನಗೂ
ಇಲ್ಲ ಇಲ್ಲ, ಆಕಳ ನಮ್ಗೆ ಲಾಭ ಇಲ್ಲ ಅದು.
ಇನ್ನೊಂದು ಸಾವಿರ ಏರ್ಸ್ರಿ ಸಾಕಾರ. ಹಂಗೆ ಯಾಕೆ ಮಾಡ್ತೀರಿ ಸಾಕಾರ?
ಭೀಮಣ್ಣ, ನಮ್ಮ ರೇಟು ಯಾರು ಕೊಡೋದಿಲ್ಲ.
ನಮಗೂ ಬಾಡಿಗೆ ಪಾಡಿಗೆ ಐತೆ, ನಮಗೂ ಲಾಭ ಇಲ್ಲ ಅದು. ಅಷ್ಟೇ ಲಾಸ್ಟ್
ತೋರಿ ಸಾಕಾರ, ನಾನು ಇದ್ರದ್ದೆಲ್ಲ ಋಣ ಎಲ್ಲ.
ಕೊಟ್ಬಿಡ ಅವನಿಗೆ.
ಓಕೆ ಸರ್.
ತಗೋರಿ.
ನಮ್ಗೆ ಟೈಮ್ ಆಗತ್ತೆ ರೀ, ಆಕಳ ಬಿಚ್ಕೊಂಡು ಹೋಗ್ಬಿಡ್ತೀವಿ ನಾವು.
ಹಾಂ,
ಆಕಳ ಬಿಚ್ಚಪ್ಪ,
ಆಯ್ತು
ಆಯ್ತು ಆಯ್ತು ಸಾಕಾರ.
ಬರ್ತೀವಿ.
ಹಾಂ,
ಯಾಕಪ್ಪ ಭೀಮಣ್ಣ, ಏನೋ ಚರ್ಚೆ ನಡೆದೈತಲ್ಲ,
ಬರ್ರಿ ರಾಮಣ್ಣವ್ರ.
ಏನ್ ಚರ್ಚೆ?
ಬಾ.
ಏನಿಲ್ರಿ, ಒಂದ್ ಸ್ವಲ್ಪ ಮನಿ ಪ್ರಾಬ್ಲಮ್ ಇತ್ತು ರೀ, ಅದ್ರ ಸಂಬಂಧ ಆಕಳ ಕೊಟ್ಬಿಟ್ಟು ಬರ್ರಿ.
ಹಾಗಾದ್ರೆ ಮಾರಿದಿ ನೀನು ಆಕಳ ನೀನು?
ಹ್ಞೂ ರೀ.
ಹೌದಾ? ಎಷ್ಟು ಕೊತ್ತಪ್ಪ ಅದು?
ಮೂವತ್ತೈದು ರೀ ಸಾಕಾರ, ನಾನು ಅವ್ರು ಇಪ್ಪತ್ನಾಲ್ಕಕ್ಕೆ ಮಾಡಿ ತೊಗೊಂಡು ಹೋದ್ರಿ.
ಇಪ್ಪತ್ನಾಲ್ಕ?
ಹ್ಞೂ ರೀ ಸರ್.
ಏ ನೀ ನಿನ್ನೆ ನನಗೊಂದು ಮಾತು ಕಿಸಿದ್ದೆ ಅಂದ್ರೆ ನನ್ನ ಮೊಮ್ಮಕ್ಳು ಹೈನ ಉಣ್ಣಕ್ ಬಂದಿದ್ರು, ನಾ ತೊಗೊಂತಿದ್ನಲ್ಲೋ. ನೀ ನಿನ್ನೆ ಹೇಳಕ್ ಬರಲ್ಲ ಒಂದು ಮಾತು ನನಗೆ.
ಇಲ್ಲ ರಾಮಣ್ಣವ್ರೆ, ನಾನು ಮನಿ ಪ್ರಾಬ್ಲಮ್ ಭಾಳ ಸಮಸ್ಯೆ ಇತ್ತು, ಅದ್ರ ಸಂಬಂಧ ನಾನು ಹಂಗಾಗಿ ಕೊಟ್ಬಿಟ್ಟೆ ರಾಮಣ್ಣ.
ಏ ಏನು ದುಡುಕ್ಬಿಟ್ಟು ನೀನು? ಇಲ್ಲೇ ನಿಂದು ಅಕ್ಕಪಕ್ಕ ಹೊಲ ಹಾಕಿತ್ತು, ದಿನ ಮಾರಿ ನೋಡ್ತಿದ್ವಿ. ಅವರು ಕಟುಕ್ರು ಹೋದು ಕಡ್ದು ಬಿಡ್ತಾರೆ ಈಗ ಅದನ್ನ. ಏನಾಗುತ್ತಪ್ಪ ಬಳವು, ಭಾಳ ದುಡುಕ್ಬಿಟ್ಟು ನೀನು ಕೊಡ್ಬಾರ್ದಿತ್ತು ಅದನ್ನ. ನೋಡು, ವಾಪಸ್ ಕೊಡ್ತಾರೆ ಅಂತ ಕೇಳೋರು ಒಂದು ಮಾತು. ನಾ ಇಪ್ಪತ್ತು ಸಾವಿರ ಕೊಡ್ತೀನಿ ನಿನಗೆ.
ಹೌದು ರಾಮಣ್ಣ, ನಾನು ಭಾಳ ದುಡುಕ್ಬಿಟ್ಟೆ ಅಷ್ಟು. ಈಗ ನನಗೆಲ್ಲ ಅದು ಹಾಲು ಕೊಟ್ಟಿತ್ತು, ಗೊಬ್ಬರ ಕೊಟ್ಟಿತ್ತು, ಎಲ್ಲ ಮಾಡಿತ್ತು, ನಾನು ಕೊಟ್ಬಿಟ್ಟೆ.
ಹ್ಞೂ, ಎಲ್ಲ ಮಾಡಿತ್ತು ನೀನು ಭಾಳ.
ತಪ್ಪು ಕೆಲಸ ಮಾಡಿದೆ ಅನ್ಸಕತ್ತೈತೆ ರಾಮಣ್ಣ ನಂಗೆ. ಏನು ಮಾಡೋಕಪ್ಪ ಈಗ?
ಹ್ಞೂ,
ಅವ್ರು ಚೇಂಜ್ಗಾರ ಕೊಟ್ಬಿಟ್ರು ರಾಮಣ್ಣ, ಅವ್ರು ಕೊಡ್ತಾರೇನೋ ಇಲ್ಲ ಹೊಳ್ಳಿ. ಏನು ಮಾಡೋದು?
ಹಿಂಗಾತನ ಒಂದು ಮಾತು ನೋಡೋದ್ರ ಕೇಳಿ ನೋಡು ಇನ್ನೊಂದು ಸರಿ.
ಹಾಂ, ಕೇಳ್ತೀನಿ ಇರು ರಾಮಣ್ಣ.
ಕೇಳು, ಭಾಳ ದುಡುಕ್ಬಿಟ್ಟು ನೀನೀಗ.
ನೀನ ತೊಗೊಂಬಿಡಿ ಅಂತ ರಾಮಣ್ಣ. ನನಗೂ ಒಂದು ತಟಕ ನಿನ್ನ ಮನೆಗೆ ಬಂದು ಹಸು ನೋಡ್ದಂಗೆ ಆಗುತ್ತೆ.
ಹಾಂ ಹಾಂ
ನನಗೆಲ್ಲ ಅದು ಜೋಪಾನ ಮಾಡೈತೆ, ಅಷ್ಟೇ ಮಾಡ್ತೀನಿ ಇರು ರಾಮಣ್ಣ.
ಹಾಂ ಹಾಂ ನೋಡು ನೋಡು, ಕೇಳು ಒಂದು ಮಾತು ಕೇಳು ನೋಡು.
ಹ್ಞೂ, ಹಾಂ, ಕೇಳ್ತೀನಿ ರಾಮಣ್ಣ.
ಏನು ಮಾಡ್ತೀನಿ ನೋಡು ಭೀಮಣ್ಣ, ನೀನು ಭಾಳ ಆತ್ರಪಟ್ಟು ಹಸು ಮಾರಿಬಿಟ್ಟೆ. ನೋಡಿ ನೋಡಿ ಏನು ಮಾಡ್ತೀನಿ ನೋಡು, ನೋಡಿ ವಿಚಾರ ಮಾಡು. ಹಾಂ ಸರಿ, ನಾವು ಉಕ್ಕಿನ ನೀರು ಹಸದೈತಿ, ನೀನು ಕುಂತು ವಿಚಾರ ಮಾಡು, ಏನು ಮಾಡ್ತೀನಿ ನೋಡು. ಹಾಂ.
ಆಯ್ತು.
ನೇಗಿಲ ಕುಳದೊಳಗಡಗಿದೆ ಕರ್ಮ.
ಎಂಥ ತಪ್ಪು ಕೆಲಸ ಮಾಡಿಬಿಟ್ನಪ್ಪ ನಾನು.
ಕೊಟ್ಬಿಟ್ಟು ಹೋಗಿ ಆಕಳನ. ರಾಮಣ್ಣ ಹೇಳಿದ ಮಾತಿನಾಗೂ ಕರೆಕ್ಟ್ ಐತೆ ಬಿಡು. ನಾನು ಎಂಥ ದೊಡ್ಡ ತಪ್ಪು ಕೆಲಸ ಮಾಡಿಬಿಟ್ಟೆ. ನನಗೆಲ್ಲ ಹಾಲು ಕೊಟ್ಟಿತ್ತು, ನನ್ನ ಮಕ್ಕಳಿಗೆಲ್ಲ ಇದು ಮಾಡಿತ್ತು, ಅದು ಗೊಬ್ಬರ ಕೊಟ್ಟಿತ್ತು, ಎಲ್ಲ ಮಾಡಿತ್ತು. ನಾನು ಎಂಥ ತಪ್ಪು ಕೆಲಸ ಮಾಡಿಬಿಟ್ಟೆ. ರಾಮಣ್ಣ ಎಲ್ಲ ಕರೆಕ್ಟ್ ಇದ್ದ. ನಾನು ಹೊಳ್ಳಿ ಕೊಡ್ತಾರನೇ ಇಲ್ಲ ಅವರು ಆಕಳನ. ಹೆಂಗೆ ಮಾಡಲಪ್ಪ, ಏನು ಮಾಡೋಕಪ್ಪ? ನನ್ನ ಆಕಳ ನಾನು ಹೊಳ್ಳಿ ಇಸ್ಕೊಂಡ್ಬಿಡ್ತೀನಪ್ಪ. ನನಗೆ ನನ್ನ ಕಡೆಯಿಂದ ಅವ್ರಿಗೆ ಕೊಡೋದಾಗೋಲ್ದು ಆಕಳನ. ನನ್ನ ಆಕಳು ನನಗೆ ಬೇಕು, ನನಗೆ ಇರೋಕ್ಕಾಗೋಲ್ದು ನನ್ನ ಆಕಳ ಬಿಟ್ಟು. ಅವ್ರಿಗೆ ಏನಾರು ದಯಮಯ ಅಂದು ಇಸ್ಕೊಂಡ್ಬಿಡ್ತೀನಿ ನನ್ನ ಆಕಳನ ನಾನು. ಸಕರ ಸಕರ ಸಕರ
ಏನಾಯ್ತು ಭೀಮಣ್ಣ?
ಇಲ್ಲ ಸಕರ, ನನಗೆ ಆಕಳ ನಂಗೆ ಬಿಟ್ಟಿರೋಕ್ಕಾಗಲ್ದು. ನಂಗೆ ನನ್ನ ಆಕಳ ನಂಗೆ ಬೇಕು ಸಕರ. ಕೈ ಮುಗಿತೀನಿ ನಾನು.
ಈಗ ಒಂದ್ಸಲ ಕೊಟ್ಟಿಂದ ಆಗಿ ಹೋತದು, ಪದೇ ಪದೇ ಮಕ್ಕಳ ಆಟ ಮಾಡಿದ್ಯಾ?
ಇಲ್ಲ ಸಕರ, ನನಗೆ ಅದು ನನಗೆ ನಾನು ತಪ್ಪು ಕೆಲಸ ದುಡುಕ್ಬಿಟ್ಟಿದ್ದೀನಿ ಸಕರ. ನಂಗೆ ನನ್ನ ಆಕಳ ನಂಗೆ ಬೇಕು ಸಕರ.
ಹಂಗೆ ಬರಾಗಲ್ರಿ ಅದು, ಒಮ್ಮೆ ತೊಗೊಂಡಿಂದ ಮುಗಿದೋತ್ರಿ ಅದು.
ಇಲ್ಲ ಸಕರ, ನಿಮ್ಮ ಕೈ ಮುಗಿತೀನಿ ಸರ್. ನೀವು ಎಷ್ಟು ಕೊಟ್ಟಿರೋ ರೊಕ್ಕ ನಾ ಅಷ್ಟು ತೊಗೊಂಬಿಡ್ರಿ ಸಕರ. ನಿಮ್ಮ ರೊಕ್ಕ ನೀವು ತೊಗೊಂಬಿಡ್ರಿ ಸಕರ.
ನೋಡಪ್ಪ, ಪದೇ ಪದೇ ನಮಗೆ ನೂರೆಂಟು ಕೆಲಸ ಇರ್ತವೆ. ಹಿಂಗೆ ಬಂದರೆ ನಾವು ಹೇಗೆ ಮಾಡೋದು ವ್ಯಾಪಾರ?
ಇಲ್ಲ ಸಕರ, ಇಲ್ಲ ಸಕರ, ನಾನು ಅದು ತುಂಬ ಜೋಪಾನ ಮಾಡಿದೆ ಸಕರ. ನನಗೆ ಬಿಟ್ಟಿರೋಕೆ ನಾನು ಇದು ತಪ್ಪು ತಪ್ಪು ಕೆಲಸ ಮಾಡಿಬಿಟ್ಟಿದ್ದೀನಿ ಸಕರ.
ಕೊಟ್ಬಿಡ ಹೋಗ್ಲಿ ಅವನಿಗೆ.
ಕಾಯುತ್ತೀನಿ ಕೊನೆವರೆಗೂ, ನಿನ್ನ ಪ್ರೀತಿ ಸಿಗೋವರೆಗೂ.
ಬಾಂಧವರೇ, ಗೋಮಾತೆಯನ್ನು ರಕ್ಷಿಸಿ.
ಗೋಮಾತೆಯನ್ನು ರಕ್ಷಿಸಿ.
ಜೈ ಗೋಮಾತೆ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ,
ಹಾಗೂ ಫಾಲೋ ಮಾಡಿ.
ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ.
ಹಾಗೂ ಶೇರಿಂಗ್ ಮಾಡಿ.
ಹೋದರು.